ಇಂಡಿ ತಾಲೂಕಿನ ಆರ್ತಗಾರ ಗ್ರಾಮದ ಕಬ್ಬಿನ ತೋಟವೊಂದರಲ್ಲಿ ಚಿರತೆ ಕಂಡುಬಂದಿದೆ ಎಂದು ಇಂದು ಮಂಗಳವಾರ ಬೆಳಗ್ಗೆ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದನ್ನ ನೋಡಿದ ಜನರು ಭಯಭೀತರಾಗಿ ಅದೇ ಅರಣ್ಯ ಇಲಾಖೆ ಅಧಿಕಾರಿಗಳು ಸಂಪರ್ಕಿಸಿದಾಗ ಇದು ಸುಳ್ಳು ವದಂತಿಯಾಗಿದೆ, ಯಾರೂ ಭಯಪಡುವ ಅವಶ್ಯಕತೆ ಇಲ್ಲ ಎಂದು ಇಂಡಿ ಅರಣ್ಯ ಇಲಾಖೆ ಅಧಿಕಾರಿ ಎಸ್ಜಿ ಸಂಗೊಳ್ಳಿ ತಿಳಿಸಿದ್ದಾರೆ. ಆದರೂ ಕೂಡ ನಾವು ಈಗ ಆರ್ತಗಾರ ಬೆನಕನಹಳ್ಳಿ ಗ್ರಾಮದ ಅಡವಿ ಪ್ರದೇಶದಲ್ಲಿ ಇದ್ದೇವೆ ಎಂದು ಹೇಳಿದ್ದರು. ಆದರೆ ನಿಜಕ್ಕೂ ಚಿರತೆ ಬಂದಿದೆ ಇಲ್ಲವೋ ಗೊತ್ತಿಲ್ಲ. ಆ ಒಂದು ವಿಡಿಯೋ ತುಣುಕು ಜನರನ್ನ ನಿದ್ದೆ ಕೆಡಿಸುತ್ತಿದ್ದು ಸುಳ್ಳಲ್ಲ.